ನಾನು ಈಗ ಇಂಡಿಯಾ ನೀರಾವರಿ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ನಡೀತಾ ಇದೆ ಪಾಟೀಲ್ ಅವರು ಎಲ್ಲ ರಾಜ್ಯದ ನೀರಾವರಿ ಮಂತ್ರಿಗಳನ್ನ ಸಭೆಯನ್ನ ಕರೆದಿದ್ದಾರೆ ಅದಕ್ಕೆ ಹೋಗ್ತಾ ಇದ್ರಿ ಅಲ್ಲಿ ನಮ್ಮ ರಾಜ್ಯಕ್ಕೆ ನೀರಾವರಿ ವಿಚಾರದಲ್ಲಿ ಆಗ್ತಾ ಇರೋ ಅದ್ರ ಬಗ್ಗೆ ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದೀನಿ ಏಕೆಂದರೆ ಭಾಳ ದಿನದಿಂದ ನಿನ್ನೆ ಉಡುಗಿದೆ ಮತ್ತು ಅವರು ಜವಾಬ್ದಾರಿ ತೆಗೆದುಕೊಳ್ಬೋದು ಮೇಕೆದಾಗ ವಿಚಾರ ಇರ್ಬೋದು ಮಾದಾಯಿ ವಿಚಾರ ಇರ್ಬೋದು ಎಲ್ಲ ಯಾವುದೇ ವಿಚಾರಗಳು ಮತ್ತು ನಮಗೆ ಭದ್ರಾ ಪ್ರಾಜೆಕ್ಟ್ ಅಲ್ಲಿ ನಮಗೆ ಹಣ ಸಿಕ್ಕಿಲ್ಲ ಆಮೇಲೆ ಈ ವರ್ಷ ಸುಮಾರು ಯೋಜನೆಗಳನ್ನು ನಾವು ದೆಹಲಿಗೆ ಕಳ್ಸಿ ಕೊಟ್ಟಿದ್ದೀವಿ ಯಾರ್ಯಾರು ತಯಾರು ಮಾಡಿ ನಾವು ಕಳ್ಸಿ ಎಲ್ಲ ಡ್ಯಾಮ್ಗಳನ್ನು ನಾವು ಈ ರಂಗಭದ್ರಾತಿ ಹೆಚ್ಚು ಕಮ್ಮಿ ಈ ರಾಜ್ಯದ ಎಲ್ಲ ಡ್ಯಾಮ್ಗಳನ್ನು ರಿಪೇರಿ ಮಾಡಲಿಕ್ಕೆ ನಾವು ಪ್ರಸ್ತಾವನೆಯನ್ನು ರೆಡಿ ಮಾಡಿ ಈಗ ಕಳಿಸ್ಕೊಡ್ತಾ ಇದ್ದೀವಿ ಜೊತೆಗೆ ಈಗಾಗಲೇ ನಾನು ನಮ್ಮ ಆಂಧ್ರ ಮುಖ್ಯಮಂತ್ರಿಗಳಿಗೆ ಆಗಲು ಬಂದಿದ್ದೇನೆ ನಾನು ತೆಲಂಗಾಣ ಮುಖ್ಯಮಂತ್ರಿಗಳು ಮತ್ತು ಯಾವ ಮಾಡಿದ್ದೆ ಅವಲೇ ವಿಚಾರದಲ್ಲಿ ಆಸಾಗ್ತದೆ ಅದರ ಬಗ್ಗೆ ಒಂದು ಪ್ರತ್ಯೇಕವಾದ ಸಭೆ ಮಾಡಬೇಕು ಅಂತ ಹೇಳಿದ್ದೀನಿ ಆಟಿ ಕೂಡ ನಮ್ಮ ಆಫೀಸರ್ಸ್ ಸಜೆಸ್ಟ್ ಮಾಡಿದ್ದಾರೆ ಅವರೇ ಆಟ ಇದು ಬ್ಯಾಲೆನ್ಸಿಂಗು ಅವರ ವಿಚಾರದಲ್ಲಿ ಸೊ ಅದನ್ನು ಕೂಡ ಅಲ್ಲಿ ಮಂತ್ರಿಗಳ ನಾನು ತೆಲಂಗಾಣ ಮತ್ತು ಆಂಧ್ರ ಇಬ್ಬರು ಮಂತ್ರಿಗಳ ಕೂಡ ಡೆಪ್ಯೂಟಿ ಮಾಡಿ ಅದಕ್ಕೂ ಪ್ರಸ್ತಾವನೆ ಮಾಡ್ತೀನಿ ಅದಾದ್ಮೇಲೆ ನನಗೆ ಆಯ್ತು ಅನ್ನಭಾಗ್ಯ ಮತ್ತು ಗೃಹ ಲಕ್ಷ್ಮಿ ಬಂದೇ ಇಲ್ಲ ಖಜಾನೆ ಪೂರ್ತಿ ಎಲ್ಲ ಸುಳ್ಳು ಯಾವುದೇ ಆಗಲಿ ಕಲೆಕ್ಷನ್ ಆಗಬೇಕಾದ್ರೆ ಒಂದೇ ದಿನ ಕಲೆಕ್ಷನ್ ಆಗಲ್ಲ ಇವರ್ ಎಂಡು ಎಲ್ಲ ಕಲೆಕ್ಷನ್ ಎಲ್ಲ ಬರ್ತದೆ ಸರ್ಕಾರಕ್ಕೆ ಹಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡ್ತದೆ ಸರ್ಕಾರಕ್ಕೆ ಏನು ಸಮಸ್ಯೆ ಏನಿಲ್ಲ ಏನು ಸಮಸ್ಯೆ ಮಾಮೂಲಿ ಒಂದು ತಿಂಗಳು ಎರಡು ತಿಂಗಳು ನೀವು ನಿಮಗೆ ಈಗ ಅನ್ನ ಭಾಗದಕ್ಕೆ ಅದು ಮಾಮೂಲಿ ಏನು ಹಾಕಿ ಹೋಗ್ತಾ ಇದೆ ಹೋಗ್ತಾ ಇದೆ ಏನು ಯಾರೂ ನಮಗೆ ಮಾಧ್ಯಮದವರು ವಿಶ್ವ ಗೃಹ ಪಾರ್ಟಿ ಬಿಟ್ರೆ ಯಾರು ಪಾಪ ಗ್ರಾಹಕರಿಗೆ ಏನು ಮಾಡ್ಲಾರ ಎಲ್ಲ ಗ್ರಾಹಕರೆಲ್ಲ ಬಹಳ ಸಂತೋಷದಿಂದ ಹಣ ಬರ್ತದೆ ಅಂತ ನಂಬಿಕೆ ಇದೆ ಕೂಡ ಕೊಟ್ಟಿದ್ವಿ ಎರಡು ಮೂರು ತಿಂಗಳು ರಿಲೀಸ್ ಆಗಬೇಕು ಈ ತಿಂಗಳು ರಿಲೀಸ್ ಆಗ್ತದೆ